Audio Jungle.
ಮಾನ್ಯ ಶ್ರೀ ಅಮಿತಣ್ಣ ಪ್ರಭಾಕರ್ ಕೋರೆ ಅಭಿಮಾನಿ ಬಳಗ ಹಾಗೂ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ ಬೆಳಗಾವಿ, ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಬುಧವಾರ ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡರವರೆಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ. ಸ್ಥಳ KLE C B S E school, Kamatnur gate, Sankeshwar. ಉಚಿತ ಸೌಲಭ್ಯಗಳು: ಈ ಶಿಬಿರದಲ್ಲಿ ಉಚಿತ ಶುಗರ್ ಮತ್ತು ಹಿಮೋಗ್ಲೋಬಿನ್ ಮತ್ತು B C, E C G, echo ತಪಾಸಣೆಯನ್ನು ನಡೆಸಲಾಗುವುದು. ಉಚಿತ ಔಷಧಗಳನ್ನು ವಿತರಿಸಲಾಗುವುದು. ಶಿಬಿರಾರ್ಥಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಇವಾಗ ಆರಾಮಾಗಿ ಮಾಡಿದ್ದಾರೆ. ಕೋರ್ಸ್ ಮಾಡ್ಕೊಂಡು ಹಾಸ್ಪಿಟಲ್ ಅದೇ ದಿನ
TEJ PRABHU NEWS, Kamatnur gate, Sankeshwar. ಇಂದು ಈ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತಿ ವೀರಶೈವ ಸಮಾಜದ ಅಧ್ಯಕ್ಷರು, ಭೂದಾನಿಗಳಾದ ಅಪ್ಪಾಸಾಹೇಬಣ್ಣ ಶಿರ್ಕೋಳಿ, ಸುನಿಲ್ ಪರ್ವತರಾವ್, ರೋಹನ್ ನೆಸ್ರಿ, ಸಂಜಯ್ ಶಿರ್ಕೋಳಿ, ಮೊಯ್ನಾಲಿ ನದಾಫ್, ಆನಂದ್ ಸಂಸುದ್ದಿ, ಶಶಿಕಾಂತ್ ಗಡ್ಕರಿ, ಪ್ರವೀಣ್ ಮಿಶ್ರಕೋಟಿ, ಬಸವರಾಜ್ ಪಾಟೀಲ್, ಅಲ್ಲಮಪ್ರಭು ಕುಡಚಿ, ಡಾಕ್ಟರ್ ಬಸವರಾಜ್ ಕಡೆಮನಿ, ಗಣೇಶ್ ನಡದಗಲ್ಲಿ, ಚೇತನ್ ಸಂಕೇಶ್ವರಿ ಮುಂತಾದವರು ಪಾಲ್ಗೊಂಡಿದ್ದರು.
ಶ್ವಾಸಕೋಶ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು, ಸ್ತ್ರೀ ರೋಗ, ಚಿಕ್ಕ ಮಕ್ಕಳ ಚರ್ಮ ರೋಗ, ಭೌತಿಕ ಚಿಕಿತ್ಸೆ, ಆಯುರ್ವೇದ ಮತ್ತು ಹೋಮಿಯೋಪತಿ ಇವರೆಲ್ಲ ಡಾಕ್ಟರ್ ಬರ್ತಾರೆ. ಬಂದು ಆ, ಸುತ್ತಮುತ್ತಲಿನ ಗ್ರಾಮಗಳ ಯ- ಎಲ್ಲ ಜನರನ್ನು ಪರೀಕ್ಷೆ ಮಾಡಿ ಆಮ್ಯಾಗ ಹೆಚ್ಚಿನ ಏನಾರ ಟ್ರೀಟ್ಮೆಂಟ್ ಬೇಕಂದ್ರೆ ಮತ್ತೆ ಮಾಡೋ ವ್ಯವಸ್ಥೆ ಮಾಡ್ತಾರೆ. ಅದರೊಳಗಡೆ ಆ, ಉಚಿತವಾಗಿ ಟೆಸ್ಟ್ಗಳು ಏನು ಮಾಡ್ತೀವಪ್ಪ ಅಂದರೆ ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ಬೋದು, ರಕ್ತದಲ್ಲಿ ಸಕ್ಕರೆ ಚ ತಪಾಸಣೆ ಮಾಡ್ತೀವಿ, ಇ ಸಿ ಜಿ ಮಾಡೋಣ, ಯಾರಿಗೆ ಅವಶ್ಯಕತೆ ಇರ್ತದೆ ಅವ್ರಿಗೆ ಇಕೋ ಮಾಡೋಣ, ಮತ್ತು ಎಲ್ಲ ಮಾಡಿ ಎಲ್ರಿಗೂ ಫ್ರೀಯಾಗಿ ಮೆಡಿಸಿನ್ ಕೊಡ್ತೀವಿ, ಫ್ರೀಯಾಗಿ ಮೆಡಿಸಿನ್ ಕೊಡ್ತೀವಿ. ಒಂದು ಹೆಚ್ಚಿನ ಏನ್ರೆ ಈಗ ಸಪೋಸ್ ಯಾರಿಗಾರೆ ಹೆಚ್ಚಿನ ಚಿಕಿತ್ಸೆ ಬೇಕಪ್ಪ ಅಂದರೆ ಅವ್ರಿಗೆ ಒಂದು ಅವ್ರನ್ನೂ ಒಂದು ಮುಂದಿನ ಟ್ರೀಟ್ಮೆಂಟ್ ಏನು ಬೇಕಲ್ಲ ಅದನ್ನು ಮಾಡ್ತೀವಿ ಅಂತ ಹೇಳ್ತಾರೆ.
ಇವತ್ತು ಈ ಅಮಿತನ ಆ, ಆ, ಪ್ರಭಾಕರ್ ಕೋರೆ ಅಭಿಮಾನಿಗಳ ಬಳಗ ಮತ್ತು ಕೆ ಎಲ್ ಇ ಸಂಸ್ಥೆ ವತಿಯಿಂದ ಫ್ರೀ ಮೆಡಿಕಲ್ ಚೆಕಪ್ ಅನ್ನು ಇಪ್ಪತ್ತೊಂದು ಫೆಬ್ರವರಿಂದು K L E C B S C ಸ್ಕೂಲ್ನಲ್ಲಿ ಇಟ್ಕೊಳ್ಳಲಾಗಿದೆ. ಇಲ್ಲಿ ಆ, ಎಲ್ಲ ಆ, ಈಗಾಗಲೇ ನಿಮ್ಗೆ ಡಾಕ್ಟರ್ ಅಲ್ಲಮಪ್ರಭು ಕುಡಚಿ ಸರ್ ಹೇಳಿದ ಪ್ರಕಾರ ಎಲ್ಲ ಚಿಕಿತ್ಸೆಗಳನ್ನು ಆ, ಕೊಡುವ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ. ಟೋಟಲ್ ಒಂದೂರ ಮೂವತ್ತು ಟೀಮ್, ಒನ್ ಥರ್ಟಿ ಮೆಂಬರ್ಸ್ ಇದೇನು ಕೆ ಎಲ್ ಟೀಮ್ ಅದ. ಇದು ಅವ್ರು ಹೇಳಿದ ಪ್ರಕಾರ ಕರ್ನಾಟಕ ಮತ್ತು ಗೋವಾ ಮತ್ತು ಬೆಳಗಾವದ ಎಲ್ಲ ತಾಲೂಕ್ ಪ್ಲೇಸ್ ಆಗಲಿ, ದೊಡ್ಡ ಟೌನ್ ಪ್ಲೇಸ್ ಆಗಲಿ, ಅಲ್ಲೆಲ್ಲ ಕಡೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಂಕೇಶ್ವರ ಮತ್ತು ಸುತ್ತಮುತ್ತಲಿನ ಹಳ್ಳಿಗೊಂದೊಂದು ಸುಸಂಧೆ ಅಂತ ಹೇಳ್ಬೋದು. ಆ, ಯಾಕಂದ್ರೆ ಬಹಳಷ್ಟು ಜನ ಹಳ್ಳಿಗಳಲ್ಲಿ ಈ ಎಲ್ಲ ಸ್ಪೆಷಲಿಸ್ಟ್ಗಳು ಟ್ರೀಟ್ಮೆಂಟ್ ತಗೊಳಕ ಬೆಳಗಾವಿ ಸಿಟಿಗೆ ಹೋಗಿ ಆ, ತಗೋಬೇಕಾಗ್ತದೆ. ಆಗ ಆ ಸುವಿಧೆಯನ್ನು ಡಾಕ್ಟರ್ ಪ್ರಭಾಕರಣ್ಣ ಕೋರಿ ಅವರು ಇವತ್ತು ಆ, ನಮ್ಮ ತಮ್ಮ ಈ ಒಂದು ಸಿ ಬಿ ಎಸ್ ಸಿ ಸ್ಕೂಲ್ನಲ್ಲೇನ ಒಂದು ಆ, ಮಾಡಿ ಹಳ್ಳಿ ಹಳ್ಳಿದ ಬಡ ಜನರಿಗೆ ಹಾಗೂ ಎಲ್ಲ ಮಧ್ಯಮ ವರ್ಗದವರಿಗೆ ಇದೊಂದು ಅನುಕೂಲ ಮಾಡಿ ಕೊಡೋದಾರ.
ಮಾಡೋದು ಈ ನಮ್ಮ ಏರಿಯಾದಾಗ ಮೂವತ್ತೆರಡು ಜನ ಬ- ಬರ್ತಾರೆ. ಅದಕ್ಕೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡೋಣ. ಮತ್ತು ಇದ್ರೊಳಗೆ ಏನೋ ಪಾ ಒಂದು ಹತ್ತು ಪೈಸೆ ಇಲ್ಲದೆ ಚೆಕ್ ಚೆಕಿಂಗ್ ಆಗ್ತೈತಿ. ಅದಕ್ಕೆ ಮಾಡೋಣ. ಅದಕ್ಕೆಲ್ಲ ಕೂಡಿ ಇಪ್ಪತ್ತೊಂದು ತಾರೀಕಿಗೆ ನಿಂತು ಎಲ್ಲ ಮಾಡೋಣ ಅಂತ ಹೇಳಿ ಇದು ಮಾಡ್ತೀವಿ.